ಯಾರಿಗೇ ಆಗಲಿ ನಿಮ್ಮ ತಲೆಗೆ ಅಥವಾ ಹೊಟ್ಟೆಗೆ ಕೈಮದ್ದಾಗಿದೆ ಅನ್ನುವಂತಹ ಸಂದೇಹವಿದೆಯೇ? ಅದರ ಪರಿಣಾಮ ಮತ್ತು ಪರಿಹಾರ ನಮ್ಮ ದೇವಸ್ಥಾನದಲ್ಲಿ ವಿಶೇಷವಾಗಿ ನಿಮಗೆ ಶಾಶ್ವತ ಪರಿಹಾರ ಲಭ್ಯವಾಗುತ್ತೆ. ನಿಮ್ಮ ಮನೆಯಲ್ಲಿ, ಆಫೀಸ್ಗಳಲ್ಲಿ, ಫ್ಯಾಕ್ಟರಿಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಅಥವಾ ಆಸ್ಪತ್ರೆಗಳಲ್ಲಾಗಲಿ ಅಥವಾ ಯಾವುದೇ ಒಂದು ರಿಯಲ್ ಎಸ್ಟೇಟ್ ನ ಲೇಔಟ್ಗಳಲ್ಲಿ ಅಭಿವೃದ್ಧಿ ಆಗ್ತಾ ಇಲ್ಲ ಅಥವಾ ಮಾಟ ಮಂತ್ರದ ಸಮಸ್ಯೆ ಆಗಿದೆ ಅಂತ ಸಂದೇಹವಿದೆಯಾ? ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ನಿಮಗೆ ಬೇಕು ಅಂದ್ರೆ ದಯವಿಟ್ಟು ಕರೆ ಮಾಡಿ ಒಂಬತ್ತು ಎಂಟು ನಾಲ್ಕು ಐದು ಐದು ಸೊನ್ನೆ ಒಂಬತ್ತು ಆರು ಏಳು ಸೊನ್ನೆ. ಜಯ ಶ್ರೀಮನ್ನಾರಾಯಣ. ಹೊಟ್ಟೆಗೆ ಕೈಮದ್ದಾಗಿರುವಂತಹ ಸಂದೇಹವೇ ಅಥವಾ ನಿಮ್ಮ ತಲೆಗೆ ಯಾರಾದರೂ ಕೈಮದ್ದಾಗಿರುವಂತಹ ಸಂದೇಹವೇ? ಇದರ ಪರಿಣಾಮ ಏನು ಮತ್ತೆ ಅದಕ್ಕೆ ಪರಿಹಾರ ಏನು ಅಂತ ಈ ದಿನ ನಾವು ನಿಮ್ಗೆ ಹೇಳ್ತಾ ಇದ್ದೇವೆ. ಸಾಕಷ್ಟು ಜನಗಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗ್ತಾ ಇರುತ್ತೆ. ಮನೆಗಳಲ್ಲಿ, ಸಂಸಾರಗಳಲ್ಲಿ, ಕುಟುಂಬಗಳಲ್ಲಿ ಏನಾಗುತ್ತೆ, ತಂದೆ ತಾಯಿಗಳಾಗ್ಬೋದು ಅಥವಾ ಮಕ್ಕಳಾಗ್ಬೋದು, ನೀವು ಹೇಳಿದ ರೀತಿಯಲ್ಲಿ ಕೇಳ್ತಾ ಇರೋದಿಲ್ಲ. ಸಾಕಷ್ಟು ಜಗಳಗಳು ಆ ಮನೆಗಳಲ್ಲಿ. ನಮಗೆ ಗೊತ್ತಿರುವಂತವರೇ ನಮ್ಮ ಮೇಲೆ ದ್ವೇಷಕ್ಕೋಸ್ಕರ ಅಥವಾ ಈ ಮನುಷ್ಯನನ್ನ ಹಾಳು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಏನ್ ಮಾಡ್ತಾರೆ, ಹೊಟ್ಟೆಗೆ ಕೈಮದ್ದನ್ನು ಹಾಕ್ತಾರೆ. ಅದೇ ರೀತಿಯಾಗಿ ತಲೆಗೂ ಕೂಡ ಎಣ್ಣೆಯ ರೂಪದಲ್ಲಿ ಕೆಲವೊಂದು ಪೌಡರ್ಸ್ ಅನ್ನ ಮಿಕ್ಸ್ ಮಾಡಿ ಆ ಕೈಮದ್ದನ್ನು ತಲೆಗೆ ಸವರ್ಬಿಡ್ತಾರೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತೆ, ಸಾಕಷ್ಟು ಜನಗಳಿಗೆ ಕೈಕಾಲು ಊತ, ಭುಜಗಳ ಸೆಳೆತ, ತಲೆ ಭಾರ, ವಿಪರೀತವಾದಂತಹ ತಲೆನೋವು, ಬಾಯಾರಿಕೆ ಅತಿಯಾಗಿ ಆಗುವಂಥದ್ದು. ಆದ್ರೆ ಬೇರೆ ರೀತಿಯಲ್ಲೂ ಕೂಡ ಇದೆ. ಹೇಗೆ ಅಂದ್ರೆ, ಈ ಗೋಡೆಗಳ ಮೇಲೆ ಓಡಾಡುವಂತಹ ಹಲ್ಲಿ ಅಂತ ಏನ್ ಕರಿತೇವೆ, ಆ ಹಲ್ಲಿಗಳ ಪಿಚ್ಚಿಕೆ ಅಂತೀವಿ. ಅಂದ್ರೆ ಅದು ಒಂದು ವಿಸರ್ಜನೆ ಮಾಡಿರುವಂತಹ ಒಂದು ಪದಾರ್ಥ. ಆ ಪದಾರ್ಥ ಯಾವುದೇ ರೀತಿಯಲ್ಲಿ ಹೊಟ್ಟೆಗೆ ಸೇರಿದ್ರು ಕೂಡ ಅದು ಕೈಮದ್ದಾಗ್ಬಿಡುತ್ತೆ. ನಮ್ಮಲ್ಲಿ ಸುಲಭವಾದಂತ ಒಂದು ಪರಿಹಾರ ಇದೆ. ಅದೇನಪ್ಪಾ ಅಂದ್ರೆ, ನಾವು ಕೆಮಿಕಲ್ ಫ್ರೀ, ಅಂದ್ರೆ ಯಾವುದೇ ರೀತಿಯಂತಹ ರಾಸಾಯನಿಕಗಳಿಂದ ಮಾಡಿಲ್ಲ. ಇದು ಅತ್ಯುತ್ತಮವಾದಂತಹ ಗಿಡ ಮೂಲಿಕೆಗಳಿಂದ, ಪದಾರ್ಥಗಳಿಂದ, ಅಂದ್ರೆ ಗಿಡಗಳ ಒಂದು ಬೇರುಗಳು ಮತ್ತೆ ಎಲ್ಲ ಸಮೂಲ ಗಿಡದ ಒಂದು ಬೇರು, ಎಲೆ ಮತ್ತೆ ಎಲ್ಲ ರೀತಿಯಂತಹ ಸಮೂಲಗಳಿಂದ ಇದನ್ನು ನಾವು ತಯಾರು ಮಾಡಿದ್ದೇವೆ. ಈ ಒಂದು ಪದಾರ್ಥವನ್ನ ಅರವತ್ತು ಗುಳಿಗೆಗಳಿರುತ್ತೆ, ಅಂದ್ರೆ ಸಿಕ್ಸ್ಟಿ ಟ್ಯಾಬ್ಲೆಟ್ಸ್, ಅರವತ್ತು ಮಾತ್ರೆ ಇರುತ್ತೆ. ಈ ಮಾತ್ರೆಯನ್ನು ಹೇಗೆ ಬಳಸಬೇಕು ಅಂದ್ರೆ, ಬೆಳಿಗ್ಗೆ ನೀವು ಟಿಫನ್ ಮಾಡುವಂತಹ ಮುಂಚೆ ಒಂದು ಮಾತ್ರೆಯನ್ನ ಸಹಜವಾಗಿ ಬಾಯಲ್ಲಿ ಹಾಕೊಂಡು ನೀರು ಹಾಕಿ ನುಂಗ್ಕೊಂಡೋದು. ರಾತ್ರಿ ಊಟ ಮಾಡುವಂತಹ ಮುಂಚೆ ಒಂದು ಮಾತ್ರೆಯನ್ನ ತಗೊಳ್ಳೋಂಥದ್ದು. ಮತ್ತೆ ಇನ್ನೊಂದು ಮಾತ್ರೆಯನ್ನ ನೀವೇನ್ ಮಾಡ್ಬೇಕು, ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿ ಅರ್ಧ ನಿಂಬೆ ಹಣ್ಣನ್ನ ಕಟ್ ಮಾಡಿ ಆ ನಿಂಬೆ ಹಣ್ಣಲ್ಲಿ ಈ ಒಂದು ಪೌಡರ್ನ ಹಾಕಿ ತಲೆಗೆ ಚೆನ್ನಾಗಿ ಹಚ್ಕೊಂಡಂಥದ್ದು. ಈ ರೀತಿ ಕೇವಲ ಇಪ್ಪತ್ತು ದಿನ, ಅಂದ್ರೆ ಇದು ಅರವತ್ತು ಟ್ಯಾಬ್ಲೆಟ್ ಇರುತ್ತೆ, ದಿನಕ್ಕೆ ಮೂರು ಮಾತ್ರೆಗಳು, ಎರಡು ಹೊಟ್ಟೆಗೆ ಒಂದು ತಲೆಗೆ. ಎಂತಹ ಜಗಜ್ಜಟ್ಟಿಗಳೇ ಆಗಲಿ, ಯಾರೇ ನಿಮ್ಗೆ ತಲೆಗೆ ಔಷಧಿಯನ್ನ ಹಾಕಿರ್ಲಿ, ಹೊಟ್ಟೆಗೆ ಔಷಧಿಯನ್ನ ಹಾಕಿರ್ಲಿ, ಅಥವಾ ಯಾವುದೇ ರೀತಿಯಾಗಿ ನಿಮ್ಮ ದೇಹ ವಿಷವಾಗಿರ್ಲಿ, ಆ ಎಲ್ಲ ವಿಷ ದೇಹದಲ್ಲಿರುವಂತಹ ಸಂಪೂರ್ಣವಾದಂತಹ ವಿಷ ಹೊರಗಡೆಗೆ ಬಂದ್ಬಿಡುತ್ತೆ. ನೀವು ನಾರ್ಮಲ್ ಆಗಿ ಏನು ನೀವು ವಿಸ ವಿಸರ್ಜನೆ ಏನು ಮಾಡ್ತೀರಾ, ಮಲಮೂತ್ರ ವಿಸರ್ಜನೆ ಮಾಡ್ತೀರಾ, ಆ ರೂಪದಲ್ಲಿ ಸಹಜವಾಗಿಯೇ ಬಂದ್ಬಿಡುತ್ತೆ. ದೇಹದಲ್ಲಿ ಯಾವುದೇ ವಿಷವಿದ್ರೂ ಕೂಡ ಕಡಾಖಂಡಿತವಾಗಿ ಹೊರಗೆ ಬರುತ್ತೆ. ನಿಮ್ಮ ಆಯಸ್ಸು, ಆರೋಗ್ಯ ಎಲ್ಲ ರೀತಿಯಲ್ಲಿ ಕೂಡ ಅಭಿವೃದ್ಧಿ ಆಗುತ್ತೆ. ಜಯ ಶ್ರೀಮನ್ನಾರಾಯಣ. ಅವರ ಒಂದು ಆಫೀಸ್ ಆಗ್ಬೋದು, ಅಥವಾ ಮನೆ ಆಗ್ಬೋದು, ಅಥವಾ ಶಾಲಾ ಕಾಲೇಜ್ ಆಗ್ಬೋದು, ಅಥವಾ ಆಸ್ಪತ್ರೆನೇ ಆಗ್ಬೋದು, ಅಥವಾ ಆ ಒಂದು ಲೇಔಟ್ನ ಒಂದು ಮಣ್ಣು ಒಂದು ಸ್ವಲ್ಪ ಕಸ ಗುಡಿಸ್ಕೊಳ್ಬೋದು, ಅಥವಾ ಆ ಒಂದು ಮಣ್ಣನ್ನು ತಗೊಳ್ಬೋದು. ಮನೆ ಒಳಗಡೆ ಇರುವಂತಹ ಕಸ ಆಗ್ಬೋದು, ಅಥವಾ ಟೆರೆಸ್ ಮೇಲೆ ಇರುವಂತಹ ಕಸ ಆಗ್ಬೋದು. ಒಂದು ಕವರಲ್ಲಿ ತಗೊಳ್ಬೇಕು. ಲೇಔಟ್ ಅಲ್ಲಾದ್ರೆ ಅಥವಾ ಭೂಮಿಯಲ್ಲಾದ್ರೆ ಆ ಭೂಮಿಯ ಮಣ್ಣನ್ನ ಸ್ವಲ್ಪ ತಗೊಳ್ಕೊಳ್ಬೇಕು. ಅದಾದ್ಮೇಲೆ ಆ ಮನೆಯ ಅಥವಾ ಆ ಒಂದು ಕಟ್ಟಡದ ನೀರು ಸಂಪಲ್ಲಿ, ನೀರಿನ ತೊಟ್ಟಿಯಲ್ಲಿ ಸಂಪಲ್ಲಿ ನೀರಿರುತ್ತೆ, ಆ ನೀರನ್ನು ತೆಗೆದುಕೊಳ್ಬೇಕಾಗುತ್ತೆ. ಅಂಗಡಿಗಳಲ್ಲಾಗ್ಬೋದು ಅಥವಾ ಲೇಔಟ್ ಅಲ್ಲಾಗ್ಬೋದು, ಸ್ವಾಮಿ ಸಂಪಿಲ್ಲ ಅಂದಾಗ ಒಂದು ಅರ್ಧ ಲೀಟರ್ ನೀರನ್ನ ಆ ಒಂದು ಜಾಗದಲ್ಲಿ ಕನಿಷ್ಠ ಪಕ್ಷ ಮಿನಿಮಮ್ ಒಂದು ಎಂಟು ಗಂಟೆಗಳ ಕಾಲ ಅಲ್ಲೇ ಇಟ್ಟು ತದನಂತರ ಅದನ್ನ ತಗೊಂಡ್ ಅದನ್ನ ತೆಗೆದುಕೊಂಡು ಬರ್ಬೇಕಾಗತ್ತೆ. ಆ ನೀರು ಮತ್ತೆ ಕಸ ಜೊತೆಯಲ್ಲಿ ಆ ಒಂದು ಜಾಗಕ್ಕೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಯಾರಿದ್ರು ಕೂಡ ಅವರು ಬರಬಹುದು. ಇನ್ ಕೇಸ್ ಅವ್ರು ಬಂದಾಗ ಏನ್ ಮಾಡ್ತೀವಿ, ಅವರನ್ನು ನಾವು ನಮ್ಮ ಸ್ಕ್ಯಾನರ್ ಮಿಷನ್ಸ್ ಅಲ್ಲಿ, ವೈಜ್ಞಾನಿಕವಾದಂತಹ ಸ್ಕ್ಯಾನರ್ ಮಿಷನ್ಸ್ ಅಲ್ಲಿ ನಿಖರವಾಗಿ ಸ್ಕ್ಯಾನ್ ಮಾಡ್ತೀವಿ. ಆ ನೀರು, ಆ ಕಸ ಮತ್ತೆ ಆ ವ್ಯಕ್ತಿಯನ್ನ ಸ್ಕ್ಯಾನ್ ಮಾಡಿ ಅವ್ರಿಗೇನಾದ್ರು ಮಾಟಮಂತ್ರ ಆಗಿದ್ಯಾ, ಅಥವಾ ಭೂತ ಪ್ರೇತಗಳಾಗಿದ್ಯಾ, ಅಥವಾ ಭೂಮಿಯಿಂದ ಏನಾದ್ರು ನೆಗೆಟಿವ್ ಎನರ್ಜಿಸ್ ಬರ್ತಾ ಇದೆಯಾ, ಅಥವಾ ಯಾವುದೇ ರೀತಿಯಂತಹ ಅಗೋಚರ ಬಾಧೆ ಏನಾದ್ರೂ ಅವರ ಮನೆಗಾಗ್ಬೋದು, ಅವರ ಆಫೀಸ್ಗಾಗ್ಬೋದು, ಅವರ ದೇಹಕ್ಕಾಗ ದೇಹಕ್ಕಾಗ್ಬೋದು ಆಗಿದೆಯಾ ಇಲ್ವಾ ಅಂತ ಹಂಡ್ರೆಡ್ ಪರ್ಸೆಂಟ್ ನಾವು ನಿಖರವಾಗಿ ಹೇಳಿ ಅದಕ್ಕೆ ಪರಿಹಾರವನ್ನು ಕೂಡ ಇಲ್ಲಿ ಹೇಳ್ತೇವೆ. ಆದ್ರೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಈಗ ಯಾರು ಡೆಲ್ಲಿಯಲ್ಲೋ ಬಾಂಬೆಯಲ್ಲಿ ಇರ್ತಾರೆ, ಫಾರಿನ್ ಅಲ್ಲಿ ಇರ್ತಾರೆ, ಅವ್ರು ಬರೋಕ್ಕಾಗೋದಿಲ್ಲ, ಅವ್ರ ಮನೆ ನೀರು ಕಸ ತೆಗೆದುಕೊಂಡು ಬರೋಕ್ಕಾಗೋದಿಲ್ಲ ಅಂತವ್ರು ಏನ್ ಮಾಡ್ಬೋದು ಅಂದ್ರೆ ಅವರ ಮನೆ ಒಂದು ಫೋಟೋವನ್ನ ನಮ್ಗೆ ವಾಟ್ಸಪ್ ಮಾಡ್ಬೇಕಾಗತ್ತೆ. ನಾವು ಆಮೇಲೆ ಯಾವುದೇ ಒಂದು ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬೇಕು ಅಂದಾಗ ಆ ವ್ಯಕ್ತಿಯ ಒಂದು ಫೋಟೋವನ್ನ, ರೀಸೆಂಟ್ ಫೋಟೋ ಅಂದ್ರೆ ಹತ್ತು ದಿನ ಒಳಗಡೆ ಇರುವಂತಹ ಫೋಟೋ, ಮನೆದಾಗ್ಬೋದು ಅಥವಾ ಆ ವ್ಯಕ್ತಿದಾಗ್ಬೋದು, ಫೋಟೋವನ್ನ ನಮಗೆ ವಾಟ್ಸಪ್ ಮಾಡಿದ್ರೆ ನಾವೇನ್ ಮಾಡ್ತೀವಿ, ಅದನ್ನ ಸ್ಟುಡಿಯೋದಲ್ಲಿ ಪ್ರಿಂಟ್ಔಟ್ ತಗೊಂಡು ಆ ಒಂದು ಫೋಟೋವನ್ನ, ಮನೆಯ ಫೋಟೋವನ್ನ, ಮನುಷ್ಯನ ಫೋಟೋವನ್ನ ಸ್ಕ್ಯಾನರ್ ಮಿಷನ್ಸ್ ಅಲ್ಲಿ ಸ್ಕ್ಯಾನ್ ಮಾಡ್ತೀವಿ. ಆ ಸ್ಕ್ಯಾನ್ ಮಾಡುವಾಗ ವಿಡಿಯೋವನ್ನು ಮಾಡಿ ಅಲ್ಲಿ ಏನ್ ಸಮಸ್ಯೆ ಇದೆ, ಅದಕ್ಕೆ ಪರಿಹಾರವನ್ನು ಪರಿಹಾರವೇನು ಅಂತ ಕೂಡ ನಾವು ಅವ್ರಿಗೆ ಹೇಳ್ತೇವೆ.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ.